ಹಲೋ ಫ್ರೆಂಡ್ಸ್, ಇವತ್ತು ಆನಿಯನ್ ರೊಟ್ಟಿ ಮಾಡೋಣ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲನೇದಾಗಿ ಕುಟ್ಟುಣಿಗೆಗೆ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಬೇಕು. ಆನಂತರ ಒಂದು ಹಸಿಮೆಣ್ಸಿಕಾಯಿ ಹಾಕಿ ಅದನ್ನು ಚೆನ್ನಾಗಿ ನೈಸ್ ಪೇಸ್ಟಾಗಿ ಕುಟ್ಕೋಬೇಕು. ಅದನ್ನು ಚೆನ್ನಾಗಿ ಕುಟ್ಕೋಬೇಕು. ಕುಟ್ಕೊಂಡ ನಂತರ ಈ ಕಡೆ ಒಂದು ಪಾತ್ರೆ ಒಳಗೆ ಸ್ವಲ್ಪ ಒಂದು ಕಪ್ಪಷ್ಟು ನೀರು ಹಾಕಿ ಒಂದೂವರೆ ಕಪ್ಪಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಜಿಗುಟು ಮಾಡ್ಕೋಬೇಕು. ರೊಟ್ಟಿ ಹಿಟ್ಟು ಮಾ ಜಿಗುಟು ಮಾಡ್ತೀವಲ್ಲ ಆ ಥರನಾಗಿ ಆ ಒಂದು ಹಿಟ್ಟನ್ನು ಮಾಡಿಕೊಂಡು ಅದಕ್ಕೆ ಪರಾತಕ್ಕೆ ಹಾಕ್ಕೊಳ್ಬೇಕು. ಅದನ್ನು ಪರಾತಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಆ ಒಂದು ಈರುಳ್ಳಿ ಸೊಪ್ಪನ್ನು ಹಾಕ್ಕೊಂಡು ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕುಟ್ಟಿರ್ತಕ್ಕಂಥ ಒಂದು ಹಸಿಮೆಣ್ಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಅದನ್ನು ಸಹಿತ ಹಾಕ್ಕೊಳ್ಬೇಕು. ಇದು ಸಬ್ಬಸಿಗೆ ಸೊಪ್ಪು ಹಾಕ್ಕೊಳ್ಬೇಕು. ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡ ನಂತರ ಕುಟ್ಟಿರ್ತಕ್ಕಂಥ ಪೇಸ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೋಬೇಕು. ಜೀರಿಗೆಯನ್ನು ಹಾಕ್ಕೊಂಡು ಕೈಗೆ ನೀರನ್ನು ಮುಟ್ಕೊ ಮುಟ್ಟಿಸ್ಕೊಂಡು ಮೇಲ್ಗಡೆ ಒಂದು ಹಿಡಿಯೋಷ್ಟು ಒಣ ಹಿಟ್ಟನ್ನು ಉದುರಿಸ್ಕೊಂಡು ಅದನ್ನು ಚೆನ್ನಾಗಿ ನಾದ್ ಉಪ್ಪು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾದ್ಕೋಬೇಕು. ಒಣ ಹಿಟ್ಟನ್ನು ಮೇಲಿಂಗೆ ಉದುರಿಸ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ಕಲಿಸ್ಕೊಂಡು ನಂತರ ಕೈಗೆ ನೀರು ಹಚ್ಕೊಂಡು, ನೀರು ಹಾಕೋದೇನು ಅವಶ್ಯಕತೆ ಇಲ್ಲ, ಸ್ವಲ್ಪ ಕೈ ನೀರು ಹಚ್ಕೊಂಡು ನಾದ್ಕೋಬೇಕು. ಚರ ಚರ ಅಂಥೇಳಿ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಅದಕ್ಕೆ ಒಂದು ಉಳ್ಳಿಗಳು ಮಾಡ್ಕೋಬೇಕಾಗತ್ತೆ. ಹಿಟ್ಟಿನ ಅವಶ್ಯಕತೆ ಇನ್ನೂ ಸ್ವಲ್ಪ ಇದ್ದರೆ ಮೇಲ್ಗಡೆ ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ನಾದ್ಕೋಬೇಕು ಅಂತ ಹೇಳ್ತೀವಲ್ಲ, ಅದನ್ನು ಲಟ್ಸ್ಕೊಂಡು ತವ ಮೇಲೆ ಹಾಕಿ ಮೇಲ್ಗಡೆ ಪೌಡ್ರ್ ಇರುತ್ತೆ, ಅದರಿಂದ ಒಂದು ತೇವ ಬಟ್ಟೆಯಿಂದ ನೀರನ್ನು ಹಚ್ಕೋಬೇಕು. ಹಚ್ಕೊಂಡು ಎರಡೂ ಬದಿಗೆ ಸ್ವಲ್ಪ ರೊಟ್ಟಿಯನ್ನು ಸುಟ್ಕೋಬೇಕು. ಈ ಥರಾಗಿ ಸುಟ್ಕೋಬೇಕು. ಈ ಥರ ಸುಟ್ಕೊಂಡು ಮತ್ತೆ ಇನ್ನೊಂದು ರೊಟ್ಟಿ ಹಾಕಿ ಮತ್ತೆ ಪುನಃ ಬೇಯಿಸ್ಕೋಬೇಕು ಅದನ್ನು. ರೊಟ್ಟಿನ ಎರಡು ಕಡೆಯೂ, ಎರಡು ಕಡೆ ಆ ಕಡೆ ಈ ಕಡೆ ಈ ಥರ ಬೇಯಿಸ್ಕೋಬೇಕಾಗತ್ತೆ. ಈಗ ಅದು ರೊಟ್ಟಿ ರೆಡಿ ಆಗಿದೆ. ಈ ಥರಾಗಿ ಈಗ ಸರ್ವಿಂಗ್ ಪ್ಲೇಟಿಗೆ ರೊಟ್ಟಿಯನ್ನು ಹಾಕ್ಕೊಂಡು ನೋಡಿ ಎಷ್ಟು ಸ್ಮೂತಾಗಿದೆ ರೊಟ್ಟಿ ಇದು. ನೋಡಿ, ಈ ಥರ ಮುಡ್ಚಿದ್ರು ಅದು ಯಾವುದೇ ರೀತಿ ಇದಾಗಲ್ಲ, ತುಂಬ ಸ್ಮೂತಾಗಿದೆ. ಈಗ ರೊಟ್ಟಿಗೆ ನಾವು ಒಂದು ಹಸಿ ಪಚಡಿನ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಸ್ವಲ್ಪ ದಾಳಿಂಬ್ರೆ, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಆನಂತರ ಒಂದು ಸ್ವಲ್ಪ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ ಒಂದು ಸ್ವಲ್ಪ ಕ್ಯಾರೆಟು, ಲೆಟ್ಯೂಸು, ಆಮೇಲೆ ಈ ಈರುಳ್ಳಿ ಸೊಪ್ಪು, ಈರುಳ್ಳಿ ಕಟ್ ಸಣ್ಣ ಕಟ್ ಮಾಡಿರ್ತದ್ದು, ಮೊಳಕೆ ಬರ್ತಿರ್ತ ಕಾಳು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಈರುಳ್ಳಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಕಲಿಸ್ಕೋಬೇಕು. ಉಪ್ಪು ಹಾಕಿದ ನಂತರ ಅದಕ್ಕೆ ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣು ತೊಗೊಂಡು ಆ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಆ ಎಲ್ಲ ತರಕಾರಿಗಳನ್ನು, ಸೊಪ್ಪುಗಳನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಎಲ್ಲ ಉಪ್ಪು ಮತ್ತು ಹುಳಿ ಚೆನ್ನಾಗಿ ಹಿಡ್ಕೊ ಇದಾಗುತ್ತೆ, ಮಿಕ್ಸ್ ಆಗುತ್ತೆ. ಸೊ ಮಿಕ್ಸ್ ಆದಮೇಲೆ ಅದನ್ನು ನಾವು ಒಂದೀಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಬದನೆಕಾಯಿ ಎಣ್ಗಾಯಿ ಮತ್ತು ಸೊಪ್ಪಿನ ಒಂದು ಪಚಡಿಯೊಟ್ಟಿಗೆ ಈ ಒಂದು ಆನಿಯನ್ ಸೊಪ್ಪಿನಿಂದ ಮಾಡಿರ್ತಕ್ಕಂಥ ರೊಟ್ಟಿ ತುಂಬ ಟೇಸ್ಟಿಯಾಗಿರುತ್ತದೆ. ನೋಡಿ, ಈ ಥರ ಆಗಿ ಪ್ಲೇಟನ್ನು ರೆಡಿ ಮಾಡ್ಕೊಂಡಾಗಿದೆ. ಸೊ ನೀವು ಮನೆಯಲ್ಲಿ ಒಮ್ಮೆ ಈ ಥರ ಒಂದು ಆನಿಯನ್ ಸೊಪ್ಪಿನ ಒಂದು ಪಚಡಿ ಮಾಡಿಬಿಟ್ಟು ಆನಿಯನ್ ಸೊಪ್ಪಿನಿಂದ ಮಾಡಿರ್ತಕ್ಕಂಥ ಒಂದು ಜೋಳದ ರೊಟ್ಟಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.